ಸರ್, ಈಗ ನಾಲ್ಕು ಜನ ಅಂದ್ರಲ್ಲ, ಯಾರು ಸರ್ ಗೆದ್ದಿರೋದು ನಿಮ್ಮ ಕ್ಯಾಂಡಿಡೇಟ್?
ನಾಲ್ಕು ಜನ ನಿಮಗೆ ಗೊತ್ತಿದೆಯಲ್ಲ.
ಅಲ್ಲ ಸರ್, ನೀವು ಹೇಳಿ ಸರ್, ಯಾರು ಗೊತ್ತಾಗ ಅಲ್ಲ, ನೀವು ಹೇಳಿ ಅಧಿಕೃತವಾಗಿ.
ನಿನ್ನೆ ಪೇಪರ್ನಲ್ಲಿ ನೀವೇ ಬರೆದಿದ್ದೀರಿ.
ಅಶೋಕ್ ಅವರು, ಮತ್ತು ನಮ್ಮ ಭರತ್ ಅವರು, ಮತ್ತು ಕೆಂಪಮ್ಮ ಅವರು, ವಿಶ್ವನಾಥ್ ರೆಡ್ಡಿ ಅವರು.
ವಿಶ್ವನಾಥ್ ರೆಡ್ಡಿ ಅವರು ಅಷ್ಟೇ.
ನಗಲಿ ನಗಲಿ.
ನಂಗಲಿ ನಂಗಲಿ.
ಈಗ ಏನಾಗಿದೆ ಅಂದರೆ, ಇಲ್ಲಿ ಪಕ್ಷ ಕಟ್ಟಿದವರು, JDS ಪಕ್ಷ ಕಟ್ಟಿದವರು ಆಲಂಗೂರು ಶ್ರೀನಿವಾಸ್ ಅವ್ರು ತಮ್ಮ ಸ್ಪರ್ಧೆ ಮಾಡಿದ್ರು, ಅವ್ರು ಸೋತಿದ್ದಾರೆ.
ನೀವು ಅದನ್ನು ಕರೆಕ್ಟ್ ಮಾಡ್ಕೋಬೇಕಾಗ್ತದೆ. ಪಕ್ಷ ಕಡಿದವರು ಅವರಲ್ಲ, ಪಕ್ಷ ಕಡಿದವರು
ಪಕ್ಷ ಅವರು ಕಟ್ಟಿದ್ದಲ್ಲ. ನಾನು ಹೇಳ್ತೀನಿ. ಇದು ಇದು ಒಂದು ನಿಮಿಷ ಹೇಳ್ತೀನಿ.
ಅಲ್ಲ, ಕಟ್ಟದಲ್ಲಿ ಅವರು ಒಬ್ರು ಅಂತ.
ಈ ಪಕ್ಷವನ್ನ ಕಟ್ಟಿದಂಥವರು ಯಾರ ನೇತೃತ್ವದಲ್ಲಿ ಅಂದರೆ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಕಟ್ಟಿದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಪಕ್ಷನ ಕಟ್ಟಿದವರು ಪತ್ತಾಂಡ್ಲಲ್ಲಿ ಮುನ್ಸಾಮ್ಗೌಡರು, KV ಶಂಕರಪ್ಪನವರು, ಬೀರೇಗೌಡರು, ರಾಮಕೃಷ್ಣೇಗೌಡರು, ಮತ್ತು ಮಂಡಿಕಲ್ ವಾಸುದೇವರು, ಮಂಡಿಕಲ್ ವೆಂಕಟೇಶ್ ಅವರು,
ಬೀರೇಗೌಡರು, ರಾಮಕೃಷ್ಣಗೌಡರು, ಮಂಡಿಕಲ್ ವಾಸುದೇವರಾವ್, ಬುಚ್ಚಪ್ಪನು
ಉಗ್ನಿ ರಾಮೇಗೌಡರು.
ಉಗುಣಿ ರಾಮೇಗೌಡರು, ಇವರು ಪಕ್ಷವನ್ನು
ಸಮೃದ್ಧಿ ಮಂಜುನಾಥ್.
ಪಕ್ಷ ಕಟ್ಟಿದವರು.
ಕಟ್ಟಿದವರು. ನಂತರ 89ರಲ್ಲಿ ಮಾನ್ಯ KV ಶಂಕರಪ್ಪನವರು ಚುನಾವಣೆಗೆ ನಿಂತಿದ್ರು ಸಮಾಜವಾದಿ ಜನತಾ ಪಾರ್ಟಿಯಿಂದ. ಆ ಸಂದರ್ಭದಲ್ಲಿ 22,000 ಮತ ತಗೊಂಡು ಅವರು ಸೋತರು. ಆಗ ದೊಡ್ಡ ಮನಸ್ಸು ಮಾಡಿ ನಾನು ಮತ್ತೆ ಚುನಾವಣೆ ಕಂಟೆಸ್ಟ್ ಮಾಡಿದ್ರೆ ನಮ್ಮ ಪಾರ್ಟಿಯಿಂದ ಯಾರೂ ಗೆಲ್ಲಕ್ಕಾಗಲ್ಲ. ಅದೇ ಸಂದರ್ಭದಲ್ಲಿ ಆಲಂಗೂರು ಶ್ರೀನಿವಾಸ ಅವರು ಇಂಡಿಪೆಂಡೆಂಟ್ ಆಗಿ ನಿಂತು 9,500 ಒಟ್ಟು ತಗೊಂಡಿದ್ರು. ಆಗ ನಾನು ಕಂಟಿನ್ಯೂ ಆದರೆ ನಮ್ಮ ಪಕ್ಷದಿಂದ ಯಾರೂ ಗೆಲ್ಲಕ್ಕಾಗಲ್ಲ ಅಂತೇಳಿ ಆಲಂಗೂರು ಶ್ರೀನಿವಾಸ ಅವರು 91, 92ರಲ್ಲಿ ಈ ಪಕ್ಷಕ್ಕೆ ಕಾಂಗ್ರೆಸ್ನಿಂದ ಬಂದವರು.
ಅಲ್ಲ, ಯಾಕಂದ್ರೆ ಈಗ ನೀವು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿನೂ ಆಲಂಗೂರು ಶ್ರೀನಾಥ್ ಅವ್ರದ್ದೇ ಭಾವಚಿತ್ರ ಹಾಕೊಂಡು ಪಕ್ಷದ ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರು ನಮ್ಮ ನಾಯಕರು, ನಮ್ಮ
ಅದರಿಂದ
ಇಲ್ಲಿ
ನಮ್ಮ ಸಚಿವರು.
ಪಕ್ಷಕ್ಕೆ ಬಂದರು, ಸಾಯೋವರೆಗೂ ನಮ್ಮ ಪಕ್ಷದಲ್ಲೇ ಇದ್ರು. ಪಕ್ಷ ಬೆಳವಣಿಗೆಗೆ ಬಹಳಷ್ಟು ಕೊಟ್ಟಿದ್ದಾರೆ.
ಬೆಳವಣಿಗೆ
ಅವ್ರು ಬಂದ ಮೇಲೆ ಅವ್ರ ಶಕ್ತಿ ನಮ್ಮ ಶಕ್ತಿ ಎಲ್ಲ ಸೇರಿ JDS ಇನ್ನೂ ದೊಡ್ಡದಾಗಿ ಬೆಳೀತು.
ಅದೇ ಅಂಥವ ತಮ್ಮನ ಪಾಪ ಎಲೆಕ್ಷನ್ ನಿಂತಾಗ ನೀವು ಸಹಕಾರ ಕೊಡ್ಬೇಕು.
ಅವರು ನಮ್ಮ ಪಕ್ಷದಲ್ಲಿ ಇಲ್ವಲ್ಲ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅವ್ರು ಗೆಲ್ಸ್ಕೋಬೇಕಾಗಿತ್ತು.
ಈಗ
ನಾವು ನಮ್ಮ ಪಕ್ಷದಲ್ಲಿ ಇದ್ದಂಥವ್ರನ್ನ ನಾವು ಗೆಲ್ಸ್ಕೊಂಡಿದ್ದೀವಿ.
ನಮ್ಮ ಹಿರಿಯರು ಮತ್ತು
ಇನ್ನ ನೀವು ಪ್ರಯತ್ನ ಪಟ್ಟಿದ್ರೆ ಇನ್ನ ಒಂದು
ಅದ್ರ ಬಗ್ಗೆ ಬೇಕಾದ್ರೆ ನಾನು ಮಾತಾಡ್ತೀನಿ.
ಅಲ್ಲ, ನಮ್ಮ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ನಾಯಕರೆಲ್ಲ ಮನೆ ಕಟ್ಟಿದ್ದು, ಅವ್ರು ಗೃಹಪ್ರವೇಶ ಮಾಡಿದ್ದು
ಇನ್ನ ನೀವು ಪ್ರಯತ್ನ ಪಟ್ಟಿದ್ರೆ
ಅಲ್ಲ, ಏನೋ ಚಲಪತಿ ಕೇಳಿ.
ಇಲ್ಲ, ನೀವು ಇನ್ನ ಪ್ರಯತ್ನ ಪಟ್ಟಿದ್ರೆ ಇನ್ನ ಒಂದ್ ಎರಡ್ ಮೂರು ಬರ್ತಾ ಇತ್ತು.
ಅವ್ರು ಪ್ರಯತ್ನ ಪಡ್ಬೋದಾಗಿತ್ತು,
ಯಾಕೆ ಎಲ್ಲೂ ವೀಕ್ ಆಯ್ತು JDS?
ಬರ್ಬೇಕಾಗಿತ್ತು.
ಪ್ರಯತ್ನ ಪಡಬೇಕಾಗಿತ್ತು.
100%.
ಸ್ವಲ್ಪ
ನಮ್ಮಲ್ಲೂ ಲೋಪ ಆಗಿದೆ.
ಅಲ್ಲೇನಾಗಿದೆ, ಬರೀ ಕಾಂಗ್ರೆಸ್ನವರೇ ಇದು ವೋಟರ್ಸ್ ಇದ್ದಿದ್ರಿಂದ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಯ್ತು. ಅದು ಸ್ವಲ್ಪ ತಡ ಆಯ್ತು ಅಷ್ಟೇ. ಇಲ್ಲದೇ ಇದ್ರೆ ಇನ್ನೂ ಒಂದು 4-5 ಗೆಲ್ತಾ ಇತ್ತು.
ಗೆಲ್ಲೋದು ಓಟ್ಸೇ ಇಲ್ಲಲ್ಲ ಸರ್ ನಿಮ್ಮ.
ನಿಂಗೆ ಗೆದ್ಬಿಟ್ವಿ ಈಗ.
ಓಟ್ಸ್
ಇವಾಗ
ಈಗ ಇದು ಪಕ್ಷಾತೀತವಾಗಿ ನಡೆಯುವ ಎಲೆಕ್ಷನ್.
ಗೆದ್ಬಿಟ್ವಿ. ಒಂದು ಪಕ್ಷದ ಫೇವರ್ ಕೇಳಕ್ ಹೋಗ್ಬೇಡ.
ಅಲ್ಲ.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅಲ್ಲ, ಒಂದು ನಿಮಿಷ, ಇವ್ರು ಯಾರು ಇರೋದು ಮುಜುಗರ ಒಬ್ಬನಿಗೆ ಬರ್ತದೆ ಎತ್ಕೊಂಡೋಗ್ಬಿಟ್ಟು. ಅಲ್ಲ, ಒಂದು ನಿಮಿಷ ಪೂರ್ತಿ ಏನಾದರೂ ಕೇಳಿದ್ರೆ ವ್ಯಾಲ್ಯೂಬಲ್ ಪ್ರಶ್ನೆ ಕೇಳಬೇಕು ನಿಮ್ಗೆ.
ಪತ್ರಕರ್ತರ ಪ್ರಶ್ನೆ
ಈಗ ನಾಲ್ಕು ಜನ ಗೆದ್ವಿ, ಇದೇ ನಾವ್ ಹೆಂಗ್ ಗೆದ್ವಿ?
ಅಪ್ಪ, ಇರಪ್ಪ ಒಂದ್ ನಿಮಿಷ. ಅಪ್ಪ, ಒಂದ್ ನಿಮಿಷ ಇರಪ್ಪ. ಒಂದ್ ನಿಮಿಷ ಇರಪ್ಪ. ಅವನಿಂದ ಸೋತಿರೋ 9 ಓಟಲ್ಲಿ, 9 ಓಟು, ಕೇವಲ 9 ಓಟಲ್ಲಿ. ನಾವು ಅಮೆರಿಕ ಸೋತ 6 ಓಟಲ್ಲಿ. ಈ ಓಟ್ ಹೆಂಗ್ ಬಂತು ನಮಗೆ? ಹೆಂಗ್ ಬಂದು ಓಟು?
ಅದೇ ಯಾರು ವೋಟರ್ಸ್ ಇರ್ತಾರೆ ಅವರಿಂತ ಪಕ್ಷದವ್ರು ಅಂತೇನಿಲ್ಲ, ಅವರು ಒಳ್ಳೆ ವ್ಯಕ್ತಿಗೆ ಓಟ್ ಹಾಕ್ತಾರೆ.
ಅಲ್ವಾ? ಓಟ್ ಇಲ್ಲಿ ಹೆಂಗ್ ಬಂತು? ಇಲ್ಲ, ಹೌದು, ನಮ್ಮಲ್ಲಿ ಖಾತೆ ಇರಲಿಲ್ಲ ಮೊದಲು, ಒಂದೇ ಸೀಟ್ ಇತ್ತು. ಈಗ ಪ್ರಾರಂಭ ಆಗಿದೆ ಖಾತೆ, ಮುಂದೆ ನೋಡೋಣ. ನಿಮ್ಮ ಆಶೀರ್ವಾದ ಇರಲಿ.
ಅದಕ್ಕೆ ಸರ್ ಎಚ್ಚೆತ್ಕೊಳ್ರಿ ಅಂತ ಹೇಳ್ತಾರ ನಾವು ಕೇಳ್ತಾರೆ.
ಅಲ್ಲ, ನಿಮ್ಮ ಆಶೀರ್ವಾದ ಇರಲಿ.
ಧನ್ಯವಾದಗಳು.
ನಾವು ಡೇ ಅಲ್ಲಿ ಒಂದು ಕ್ಯಾನ್ವಾಸ್, ನೈಟ್ ಒಂದು ಕ್ಯಾನ್ವಾಸ್ ಮಾಡಲ್ಲ, ಒಂದೇ ಕ್ಯಾನ್ವಾಸ್ ಮಾಡೋದು.
ಇವಾಗ ಬಹುಮತ ಕಾಂಗ್ರೆಸ್ ಇದೆ, ಬಹುಮತ ಕಾಂಗ್ರೆಸ್ ಅವ್ರಿಗಿದೆ. ಅವರೇ ಇವಾಗ ಅಧ್ಯಕ್ಷ ಆಗೋದು ಕಾಂಗ್ರೆಸ್ ಅಲ್ಲಿ.
ಇವಲ್ಲಿ ಡಿಕ್ಲೇರ್ಡಾ?
ಅಲ್ಲ ಅಲ್ಲ, ಬಹುಮತ ಇರೋದಿಲ್ಲ.
ಇವನ್ಲೇ ಡಿಕ್ಲೇರ್ಡ್.
ಅಪೋಸಿಷನ್ ಅಂತ ಹೇಳಿದ್ರು.
No, no, no. ಅವರ ಅಭಿಪ್ರಾಯವನ್ನ ಹೇಳಿದ್ದಾರೆ. ಕಾದು ನೋಡಿ.
ಈಗ ಹಿರಿಯರ ಅಭಿಪ್ರಾಯ ಹಾಗೆ.
ಇಲ್ಲ, ಕಾದ್ ನೋಡಿ.
ನಾವೆಲ್ಲ ಕೂತ್ ಮಾತಾಡ್ತೀವಿ.
ಕಾದ್ ನೋಡಿ.
ಈಗ ಶಾಸಕರು ಮತ್ತೆ ನಮ್ಮ ಮುಖಂಡರು ಎಲ್ಲ ಸೇರಿ ಕೂತ್ ಮಾತಾಡ್ತೀವಿ. ಏನ್ ನಿರ್ಧಾರ ತಗೋಬೇಕೋ ಸೂಕ್ತವಾದ ನಿರ್ಧಾರ ಅಂತ ತಗೋತೀವಿ.
ಯಾರಾದ್ರೂ ಇದ್ದಾರ ಸರ್ ಅಭ್ಯರ್ಥಿ ಅಂತ ಅಧ್ಯಕ್ಷ?
ಎಲ್ಲ ನಾನು ಎಲ್ಲರೂ ಅಭ್ಯರ್ಥಿಗಳೇ. ಸಮಯ ಬಂದಾಗ ಅದನ್ನ ನಿಭಾಯಿಸುವಂತ ಶಕ್ತಿ ಇದೆ.
ಅಲ್ಲ, ಸಿಂಬಲ್ ಇಲ್ಲ.
ತನ್ನ ಹತ್ರ ಕಾದ್ ನೋಡಿ ಅಂತ ಹೇಳ್ತಾರದು.
ನಾನು ಹೇಳ್ದಲ್ಲ ಈಗ.
ನೀವೇ ಡಿಕ್ಲೇರ್ ಮಾಡ್ರಾಗುತ್ತಾ?
ನಾವು
ಪ್ರಯತ್ನ ಇದೆ ಅಲ್ಲ.
ಸುಮಾರೇ ಹೇಳಿದ್ರು. ಎಲ್ಲಾ ಕ್ಷೇತ್ರ ಯಾವ್ದು ಅಪ್ಲಿಕೇಶನ್ ಹಾಕಿಲ್ಲ, ಎಲ್ಲಾ ಕ್ಷೇತ್ರ ಇನಾಮ್ನೆಸ್ ಆಗೋಗುತ್ತೆ ಅಂತ ಹೇಳಿದ್ರು.
ಅಲ್ಲ, ವಿರೋಧ ಪಕ್ಷ ಅಂತ ಹೇಳಿದ್ರಲ್ಲ,
ಒಂದ್ ದಿವಸ ಮುಂಚೆ, ಒಂದ್ ದಿವಸ ವೇಟ್ ಮಾಡಿ ಅಂತ
JDS Congress ಅಧಿಕಾರ ಹಿಡೋದು ಅನ್ನೋದು ಒಂಥರ.
ನೋಡಿ ಸರ್, ಸೂಕ್ತ ಅಭ್ಯರ್ಥಿಗೆ, ಅಲ್ಲಿ ಯಾರು ಕೂರಬೇಕು ಅನ್ನೋ ಅಭ್ಯರ್ಥಿಗೆ ಅದು ಒಲಿಯುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ ಸರ್. ಅದು 100% ಅದು ಆಗುತ್ತೆ ಅನ್ನೋ ನಂಬಿಕೆ ಇದೆ. ಮೇ ಬಿ ಅದು ಯಾರಿಗಿದೆ ಗೊತ್ತಿಲ್ಲ. ಸಿಂಬಲ್ ಅಲ್ವಲ್ಲ, is not a symbol, symbol ಅಲ್ವಲ್ಲ, ಇಂಡಿಪೆಂಡೆನ್ಸ್
ನಿಮ್ ಕಡೆ ಬರೋ ಚಾನ್ಸಸ್ ಇದೆ.
ಮೊದಲು ಎಲ್ಲರೂ ಸ್ವಲ್ಪ
ಅದನ್ನ ಇದು ಪ್ರಿಮೆಚ್ಯೂರ್ ಕ್ವಶನ್. ನೀವು ಕೇಳ್ತಾ ಇರೋದು ಪ್ರಿಮೆಚ್ಯೂರ್. ಬರ್ತದ ಹೋಗ್ತದ ಅನ್ನೋದು ಆಮೇಲೆ. ಮೊದಲು ನಾವು ಎಲ್ಲ ಸೇರಿ ಚರ್ಚೆ ಮಾಡಿ ಯಾವ ರೀತಿ ಸಾಗಬೇಕು ಪ್ರೆಸಿಡೆಂಟ್ ಎಲೆಕ್ಷನ್ ಅಂದ್ರೆ ನಾವು ನಿರ್ಧಾರ ತಗೋತೀವಿ. ನಿರ್ಧಾರ ತಗೊಂಡು ಆವಾಗ ಬೇಕಾದ್ರೆ ನಿಮ್ಗೆ ಹೇಳ್ತೀವಿ, ಈ ಥರ ನಿರ್ಧಾರ ತಗೊಂಡಿದ್ದೀವಿ ಅಂತ.
ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ಹಿರಿಯರೇ ವೋಟರ್ ಲಿಸ್ಟ್ ಅಲ್ಲಿ, ಈಗ ಯುವಕರು ಕೂಡ ಸೇರಿದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಯುವಕರು ಮುಂದೆ ಬರಬೇಕು. ಯಾಕಂದ್ರೆ ಹಿರಿಯರು ಇದು ಚಕ್ರ ಇದ್ದಂಗೆ, ಹಿರಿಯರು ಹೋಗ್ತಾ ಇರ್ತೀವಿ, ಮತ್ತೆ ಕಿರಿಯರು ಬರಲೇಬೇಕು. ಕಿರಿಯರು ಬಂದವರು ಸಹಕಾರ ಕ್ಷೇತ್ರ ಏನು ಅನ್ನೋದನ್ನ ಮೊದಲು ಅರ್ಥಕೋಬೇಕು.
ಅಲ್ಲ, ಇದು JDS ಯುವಕರಿಗೆ ಮಾನ್ಯತೆ ನೀಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಎಲ್ಲ
ಹೌದು. ಯಾವತ್ತೂ ನಾವು ಮಾನ್ಯತೆ
ಈಗ ಬಂದಿರೋದೇ ಯುವಕರು.
ಅದೇ.
ಯಾವತ್ತೂ ನಾವು ಯುವಕರಿಗೆ ಮಾನ್ಯತೆ ಕೊಟ್ಟೆ ಕೊಡ್ತೀವಿ.
ಅಲ್ಲಿ ಗೆದ್ದಿರೋರೆಲ್ಲ ವರ್ಷ ಆಡಳಿತದಿಂದ PLD bank ಮಾನಪಲ್ಯ ಮಾಡ್ಕೊಂಡಿದ್ದಾರೆ. ಒಂದೊಂದು ಕುಟುಂಬದೇ 20-25 ಓಟು ಬೇರೆ ತರ ಒಂದು ಕುಟುಂಬದ್ದೇ.
ಈ ಷೇರುದಾರರು ಜಾಸ್ತಿ ಆಗ್ತಾರೆ ಸರ್.
ಸರ್, ಆ್ಯಕ್ಚುಲಿ ನನಗೂ ನೆನ್ನೆ ಮೊನ್ನೆಯಿಂದನೇ ಇದ್ರ ಬಗ್ಗೆ ಮಾಡಿಫೈ ಮಾಡ್ಬೇಕಂತ ನೋಡಿದ್ದೀಗ. ಅದು ಯಾರೋ ಒಂದೇ ಮನೇಲಿ 7 ಓಟಿದೆ, 15 ಓಟಿದೆ, ಇದೇನು ಅರ್ಥನೇ ಆಗ್ತಾ ಇಲ್ಲ. ಇದೇನಾಗುತ್ತೆ ಅಂತಂದರೆ ಇದು ಸಮಂಜಸ ಅಲ್ಲ. ಗ್ರಾಮೀಣ ಅಭಿವೃದ್ಧಿ ಆಗಬೇಕು ಮತ್ತು PLD bank ಉದ್ಧಾರ ಆಗಬೇಕು ಅಂದರೆ ಯಾರು ನಾನು ಟೀಕೆ ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಸೊ ನಾವು ಮಾಡಬೇಕು ಅಂತಂದರೆ ಇದು ಹಗುರವಾಗಿ ಬಿಡಬೇಕು. ಈ ಓಟ್ಗೋಸ್ಕರ ನೆಕ್ಸ್ಟ್ ಫರ್ದರ್ ಓಟ್ಗೋಸ್ಕರ ಫರ್ದರ್ ಓಟ್ಗೋಸ್ಕರ ಫರ್ದರ್ ಓಟ್ಗೋಸ್ಕರ ಅವ್ರ ಮನೇಲಿ ಅವರೇ ಕೊಟ್ಕೊಂಡು ಓಟ್ ಕ್ರಿಯೇಟ್ ಮಾಡ್ಕೊಂಬಿಟ್ರೆ ಅದೇನು ಅರ್ಥ ನನಗೂ ಅರ್ಥ ಆಗ್ತಾ ಇಲ್ಲ.
ಸಮಾಧಾನನೂ ಇಲ್ಲ.
ಶಾಸಕರು ಹೇಳಿದ್ದಾರೆ.
ಎಲ್ಲ ಈಗ
ಶಾಸಕ ಅವ್ರನ್ನೇ ಕೇಳ್ತೀವಿ. ಒಂದು ನಿಮಿಷ, ಅದು ನನ್ನ ಪ್ರಶ್ನೆ ನಾನು ಕೇಳಬೇಕು.
ಈಗ
ನೀವು ಅದನ್ನು ತಪ್ಪಾಗಿ ಮಾಡಬಾರ್ದು ಅದನ್ನ.
ಸುದ್ದಿ ಮಾಧ್ಯಮದಲ್ಲಿ ಒಂದು
ಹೌದು, ಸುದ್ದಿ ಮಾಧ್ಯಮದಲ್ಲಿ ನಮ್ಮ ಮನೆ ಮುಂದೆನೇ ಹೇಳಿದ್ದು, ಸುದ್ದಿ ಮಾಧ್ಯಮದಲ್ಲ, ಆಯ್ತಲ್ವಾ?
ಸುದ್ದಿ ಮಾಧ್ಯಮ ಅಂದ್ರೆ ಬಂದಿರೋದು.
ಹೌದು.
ಮನೆ ಮುಂದೆ ಹೇಳಿದ್ರು, ಆದ್ರೆ ಸುದ್ದಿಯಲ್ಲೇ ಬಂದಿಲ್ಲ.
ಹೌದು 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 ಹೇಳ್ತಾರೆ.
ಈಗ ಎಲ್ಲೋ ಒಂದ್ ಕಡೆ ಅಸಮಾಧಾನ
ಅವ್ರನ್ನ ಕೇಳಿ ನನ್ನ ಪ್ರಶ್ನೆ ಎತ್ಕೊಂಡು ಗಣಿತ ಬಿಟ್ಟು ವಿಜ್ಞಾನ ಕೇಳಬಾರ್ದು, ಗಣಿತನೇ ಕೇಳಬೇಕು.
ಅಸಮಾಧಾನ ಆಗಿದೆ ಅಂತ ಹೇಳಿದ್ರಿ.
ಅದು ಅಪ್ಪ ಅಣ್ಣ ತಮ್ಮಂದ್ರ ಮಧ್ಯೆ, ಅಪ್ಪ ಮಕ್ಕಳ ಮಧ್ಯೆ, ಮನೇಲಿ ಕುಟುಂಬದಲ್ಲಿ ಆಗ್ತದೆ, ಮತ್ತೆ ಒಂದಾಗ್ತಾರೆ. ಹೌದಲ್ವಾ? ಹೌದು ತಾನೆ? ಈಗ ಬೈಕ್ ಕೊಡಿಸ್ಬೇಕು ಅಪ್ಪ ಅಂದ್ರೆ ಮುಂದ್ಕೊಳ್ಳಲ್ಲ ಮಗ ಕಾಲೇಜ್ಗೆ ಹೋಗ್ಬೇಕಾದ್ರೆ, ಅದು ಒಂದಾಗ್ತದೆ, ಸಹಜ ಆಗ್ತದೆ.
ಅದೇ ಟೈಪಲ್ಲಿ ನೀವು ಮುನ್ಸ್ಕೊಂಡಿದ್ದೀರಾ?
ಅದು ಹೌದು, 100%. ಅದು ಅಕ್ಕಿದೆ ಸಮಾಜದಲ್ಲಿ, ಸಾರಿ ಕುಟುಂಬದಲ್ಲಿ ಅದಿದೆ, ಅದು ಹಂಗಿರ್ತದೆ. ಅದು ಕೇಳಿದ್ರು, ಯಾಕಂದರೆ ಇತ್ತೀಚೆಗೆ ಯಾವುದೋ ಮೀಟಿಂಗ್ ಹೋಗ್ತಲ್ಲ ಅಂತ ಕೇಳಿದ್ರು. ನಮಗೆ ನಿಖಿಲ್ ಸೋತಿದ್ದಾದ್ಮೇಲೆ ನೋವಿದೆ ಅಂತ ಹೇಳಿದ್ವಿ. ನಾವು ಬೇಡ ಅಂದರೂ ಹಾಕಿದ್ರು, ಸೋತರು ನೋವಿದೆ ಅಂತ ನಮ್ಗೆ ನೋವಿದೆ. ನಾವು 20-25 ದಿವಸ, 25-30 ದಿವಸ ಮನೆ ಬಿಟ್ಟು ವರ್ಕ್ ಮಾಡಿದ್ವಿ. ಬರೀ ನಿಖಿಲ್ ಸೋಲು ಒಬ್ರದ್ದಲ್ಲ, ನಮ್ಮದು ಸೋಲಿದೆ. ಅವತ್ತೆಲ್ಲರೂ ಮಾತು ಅವ್ರು ಕೇಳ್ಬೋದಿತ್ತು ಅನ್ನೋದು ಒಂದು ನೋವಿದೆ ಅಂತ ಹೇಳ್ಕೊಂಡಿದ್ದೀವಿ.
ಮುಂದೆ ನಗರಸಭೆ ಬರ್ಬೋದು, ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು, ಈ ಥರ ನೀವು ಅದನ್ನ
ಈಗ ಆ್ಯಕ್ಚುಲಿ ಇದು ಶುಭ ಸೂಚನೆ. ಯಾವುದ್ರಲ್ಲಿ PLD bank ನನಗೆ ಆ್ಯಕ್ಚುಲಿ ಏನಂತಂದ್ರೆ ರಿಯಲೇ ಹೇಳ್ತಿದ್ದೀನಿ ಕೇಳಿ, ಇದು ಶುಭ ಸೂಚನೆ. ಸೊ ಮುಂಬರುವ ದಿನಗಳಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಟಾರ್ಗೆಟ್ ಮಾಡಿ ಖಂಡಿತವಾಗ್ಲೂ ಗೆಲುವು ಸಾಧಿಸ್ತಕ್ಕಂಥ ಖಚಿತ. ಯಾಕೆ ಹೇಳಿ, ನಾನು ಬರೋಕ್ಕಿಂತ ಮುಂಚೆ ಫಸ್ಟು ಗೊಲ್ಪಲ್ಲಿ ಸತೀಶ್ ಒಬ್ಬರೇ ಇದ್ದಿದ್ದು ಎಲ್ಲೆಲ್ಲಿ PLD bank, ಅದು ಬಿಟ್ಟು ನಂಗೆ ಯಾರು ಗೊತ್ತಿಲ್ಲ ಇದ್ರಾಗ ಅದು ಇರಲಿಲ್ಲ.
ಅವರು ಕೂಡ ಕಾಂಗ್ರೆಸ್ ಕೊಟ್ಟೋದ್ರು,
ಅವರು ಹೊಟ್ಟೋದ್ರು. ಇಡೀ ನಮ್ಮ ಪಕ್ಷದಿಂದ ಒಬ್ಬ PLD ಅಭ್ಯರ್ಥಿ ಇರಲಿಲ್ಲ. ಇವತ್ತು ಯಂಗ್ಸ್ಟರ್ಸ್ ಇವತ್ತು 6 ಜನ ಒಳಗಡೆ ಹೋಗಿದ್ದಾರೆ. ಯಂಗ್ಸ್ಟರ್ಸ್ 6 ಜನ ಒಳಗಡೆ ಹೋಗಿದ್ದಾರೆ, ಅದಲ್ಲ. ರೆಬಲ್ ಕಾಂಗ್ರೆಸ್ ಅವರು ಒಳಗಡೆ ಹೋಗಿದ್ದಾರೆ, ಅದು ನಮ್ಮಲ್ಲಿ ಯುವಕರು ಒಳಗಡೆ ಹೋಗಿದ್ದಾರೆ, ವಿದ್ಯಾವಂತರು ಒಳಗಡೆ ಹೋಗಿದ್ದಾರೆ. ಖಂಡಿತವಾಗ್ಲೂ ಮುಂಬರುವ ನನಗೆ ಆ್ಯಕ್ಚುಲಿ ಟು ಬಿ ಆನೆಸ್ಟ್ ಹೇಳ್ಬೇಕಾದ್ರೆ ಇದು ನಮ್ಗೆ ಶುಭ ಸೂಚನೆನೇ. ನಾವೇನಾದರೂ ಇನ್ನೊಂದು 25 ದಿವಸ ಮುಂಚೆ ಪ್ಲ್ಯಾನ್ ಮಾಡಿದರೆ, ನಾನು ಸತ್ಯ ಮಾತಾಡ್ತಾ ಇದ್ದೀನಿ, 15 ದಿವಸ ಮುಂಚೆ ಮಾಡಿದ್ರೆ ಇನ್ನೊಂದು 3 ಗ್ಯಾರಂಟಿ ಗೆಲ್ತಾ ಇದ್ದೆ.
4 ದಿವಸ ಮುಂಚೆ ಹೇಳೋದು ಅಷ್ಟು, 3 ದಿವಸ ಮುಂಚೆ
ಮೊದಲೇ ಫಿಕ್ಸ್ ಆಗಿದ್ರು, ಏನು ನಮ್ಮ ಸಹಕಾರ ಕ್ಷೇತ್ರ ಕಾಂಗ್ರೆಸ್ ಕ್ಷೇತ್ರ ಆಗಿದೆ ಅಂತ ಹೇಳಿದ್ರು. ಮೊದಲೇ ಫಿಕ್ಸ್ ಆಗಿದ್ರು, ಏನು ಕೃಷಿ ಸರ್ಕಾರ ಕ್ಷೇತ್ರ ಕಾಂಗ್ರೆಸ್ ಮಯವಾಗಿದೆ.
ಒಂದು 8 ದಿವಸ ಸಿಗಲಿಲ್ಲ. ಸೊ ಎಲ್ಲ ಒತ್ತಡ ಸೆಕ್ರೆಟರಿ ಮೇಲೆ ಬಿತ್ತು. ಸೊ ಅದರಿಂದ ಸ್ವಲ್ಪ ಎಡೆತಡೆ ಆಯಿತು. ನಾನು ಇದರಲ್ಲಿ ನಂದು ಕೂಡ ತಪ್ಪಿದೆ ಅಂತ ನಾನು ಕೇಳ್ಕೊಂಡು ಇಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪನ್ನು ತಪ್ಪನ್ನು ತಪ್ಕೊಬೇಕು, ವಾದ ಮಾಡೋಕೆ ಹೋಗ್ಬಾರ್ದು ಅದು, ಅದಲ್ವಾ? ತಪ್ಪನ್ನು ತಪ್ಪನ್ನು ತಪ್ಕೊಂಡ್ರೆ ಅದಾಗುತ್ತೆ. ನನಗೆ ಹೆಚ್ಚಿನ ರೀತಿಯಲ್ಲಿ PLD bank election ಬಗ್ಗೆ ಗೊತ್ತಿರಲಿಲ್ಲ. ನನಗೆಲ್ಲ ಇವ್ರಿಗೆ ಹೇಳಿದ್ದೆ, ಯಾವುದೇ ಕಾರಣಕ್ಕೆ ಇದು ಮಾಡಬೇಡಿ ಅಂತ. ಆಗಿದೆ. ನಮಗೆ ಇದು ಆ್ಯಕ್ಚುಲಿ ಗುಡ್ ನ್ಯೂಸೇ, ಆ್ಯಕ್ಚುಲಿ ಟು ಮ್ಯಾನೇಜ್ ಗುಡ್ ನ್ಯೂಸೇ ಇದು.
ಸರಿ.
ಮೆಡಿಕಲ್ ಮಂಜುನಾಥ್ ನಿಮ್ಮ ಸಹಕಾರನೂ ಇದೆ ಅಂತ ನಿನ್ನೆ ಅವ್ರು ಹೇಳಿದ್ದಾರೆ.
ಹಾಂ, ನನ್ನ ಸಹಕಾರನ ಶಾಸಕರು ಎಲ್ರಿಗೂ ಇದೆ. ಮಂಡಿಕಲ್ ಮಂಜು ಕೂಡ ನಾನು ಶಾಸಕನೇ ಅಲ್ವಾ?
ಎಲೆಕ್ಷನ್ ಚುನಾವಣೆ
ಅಲ್ಲ, ಮಂಡಿಕಲ್ ಮಂಜು ಕೂಡ ನಾನು ಶಾಸಕನೇ ಅಲ್ವಾ? ಅದಕ್ಕೋಸ್ಕರ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ, ಆಯ್ತಲ್ವಾ? ಸೊ ನಾನು ಇದುವರೆಗೂ ಒಂದು ಫೋನ್ ಮಾಡಿಕೊಂಡು ನನ್ನ ಜೊತೆ ಮಾತಾಡಿಲ್ಲ ಅವರು, ಒಂದು ಫೋನ್ ಕೂಡ ಮಾಡಿ ನನ್ನ ಜೊತೆ ಮಾತಾಡಿಲ್ಲ. ನೆನ್ನೆಲ್ಲ ಮೊನ್ನೆ ಫೋನ್ ಮಾಡಿ ನಿಮ್ಮ ಸಹಕಾರ ಬೇಕು ಅಂತಂದ್ರೆ ಒಳ್ಳೇದಾಗಲಿ ಅಂತಂದೆ, ಎಲೆಕ್ಷನ್ಗೆ ಒಳ್ಳೇದಾಗಲಿ ಅಂತಂದೆ. ಸೊ ಅದು ಬಿಟ್ಟರೆ ನಾವು ಯಾವುದೇ ರೀತಿ ಇಲ್ಲ, ಆ ಥರ ಇಲ್ಲ.
ಅಕಾಲಿಕ ಮಳೆಯಿಂದ ರೈತರಿಗೆ ತೊಂದರೆ ಆಗ್ತದೆ. ಹುರುಳಿ ಇದಾಗಿದೆ, ಬ್ಲ್ಯಾಕ್ ಬಂದ್ಬಿಟ್ಟಿದೆ, ಮತ್ತೆ ಮಾವಿನ ಚಿಗುರು ಹೂ ಬರ್ತಿದೆ, ಅದು
ನಿಮ್ಗೆ ಈಗ KDP ಮೀಟಿಂಗಲ್ಲಿ ಮಾತಾಡಿದ್ದೀನಿ. ಏನು ಆಲೂಗಡ್ಡೆ ಸಮಸ್ಯೆ ಇರ್ಬೋದು, ಹುರುಳಿ ಸಮಸ್ಯೆ ಇರ್ಬೋದು, ಅಕಾಲಿಕ ಮಳೆಯಿಂದ ಏನೇನಾಗಿದೆ ಸಮಸ್ಯೆ ಇರ್ಬೋದು, CM ಇದಕ್ಕೆ ನಾನು ಇವತ್ತು ಮಾತಾಡಿದ್ದೀನಿ ನೋಡಿ. ಇವತ್ತು ಇದು ತೊಗೊಂಡು ಕೊಡ್ತಾರೆ ಹಾಕೊಂಡು ನೋಡಿ, ಅದು ಡಿಸ್ಟ್ರಿಕ್ಟ್ ಜೊತೆ ಚರ್ಚೆ ಮಾಡಿಕೊಂಡು ಸೊ ಮುಂದಿನ ದಿವಸ ಅದೇನಾಗಬೇಕಂತ ಮಾಡಿ ಅಲ್ಲಿ ತೋಟಗಾರಿಕೆ ಇಲಾಖೆಗೆ ಅವರು ಒಪ್ಪಿಸಿದ್ದಾರೆ ಸರ್ವೆ ಮಾಡಿ ಅಂತ.
ಸರ್, ಈ PLD ಬ್ಯಾಂಕಲ್ಲಿ 4 ನಿರ್ದೇಶಕ ನಿಮ್ಮ ಪಕ್ಷದಿಂದ ಆಯ್ಕೆ ಆಗಿದ್ದಾರಲ್ಲ, ಈ ಶುಭ ಸೂಚನೆ ಇವಾಗ ಬಹಳ ಹೊಸ ಒಂದು ಬೆಳವಣಿಗೆ. ಇದು ಮುಂದಿನ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ನಿಮಗೆ ಪಕ್ಷದ ಒಂದು ಇದಕ್ಕೆ ಒಂದು
ಈಗ ನೆಕ್ಸ್ಟು DCC bank ಬರ್ತಿದೆ, ಹಾಲು ಒಕ್ಕೂಟ ಬರ್ತಾಯಿದೆ. ಅದಾದಮೇಲೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಎನಿ ಮೂಮೆಂಟ್ ಅನೌನ್ಸ್ಮೆಂಟ್ ಆಗೋ ಚಾನ್ಸ್ ಇದೆ. ಏಪ್ರಿಲ್ 4ನೇ ತಾರೀಕು ಒಳಗಡೆ ಮಾಡಬೇಕಂತ ಕೋರ್ಟ್ ಆದೇಶ ಮಾಡಿದೆ. ಮಾರ್ಚ್ ಅಥವಾ ಏಪ್ರಿಲ್ ಮುಗಿಸ್ಬಿಡ್ತಾರೆ. ನಾಳೆ ಅವರು ಪ್ರೋಗ್ರಾಮ್ ಮುಗಿಸ್ಕೊಂಡು ಅನೌನ್ಸ್ ಮಾಡ್ತಾರೆ. ಕಾಂಗ್ರೆಸ್ ನಾಳೆ ಪ್ರೋಗ್ರಾಮ್ ಮುಗಿಸ್ಕೊಂಡು ಎನಿ ಮೂಮೆಂಟ್ ಅನೌನ್ಸ್ ಮಾಡ್ತಾರೆ ಆಯ್ತಲ್ಲ. ಜಿಲ್ಲಾ ಪಂಚಾಯತ್ TPS ಬರ್ತದೆ, ಅದಾದಮೇಲೆ ನಗರಸಭೆ ಬರ್ತದೆ, ಆಯ್ತಲ್ವಾ? ನೋಡೋಣ.
ಜನರಲ್ ಎಲ್ಲ ಬೇಡ, 30 ಓಟ್ ಬಂದಿದೆ ಅಧಿಕೃತ ಅಭ್ಯರ್ಥಿ
ಆಮೇಲೆ ಗ್ರಾಮ ಪಂಚಾಯತಿ, ಆಮೇಲೆ ಗ್ರಾಮ ಪಂಚಾಯತಿ ಬರ್ತದೆ.
ಸರ್, ಈಗ PLD bank Tailur ಕ್ಷೇತ್ರದ ನಿಮ್ಮ JDS ಇಂದ ಹಾಕಿದ್ರಿ ಕ್ಯಾಂಡಿಡೇಟ್, ಅವ್ರು ಯಾರು ಹೋಗೇ ಇಲ್ಲ ಅಂತ
ಲೇ ಬಿಡೋ ಸುಕುಮಾರ, ಲೇ ನಮ್ ಬಿಟ್ಬಿಡೋ.
ಸರ್, ರಿಯಲ್ ಅವ್ರು Press Meet ಮಾಡಿದ್ದಾರೆ, ಹೇಳಿದ್ದಾರೆ.
ಅಲ್ಲ, ತಾಯಲೂರು ಕ್ಷೇತ್ರದಲ್ಲಿ ನಾವು ನಾನು ಮೊದಲೇ ಹೇಳಿದೀವಿ, ಎಲ್ಲ ಕೂಡ ಕಾಂಗ್ರೆಸ್ ಮಯ ಮಾಡ್ಕೊಂಡಿದ್ರಲ್ಲಿ.
ಕ್ಯಾಂಡಿಡೇಟ್ ಅಳು ತೊಳ್ಕೊಂಡಿದ್ದಾರೆ.
ಈಗ 24 ಗಂಟೆ ಕ್ಯಾನ್ವಾಸ್ ಪ್ಲಾನ್ ಎಲ್ಲ ಐತಿಂದೆ, ನಾವು ಕೇಳಕ್ಕಾಗುತ್ತೆ ಅದನ್ನ? ಹೇಳವ್ವ.
ಶಿವಣ್ಣ
ಕೇಳಿದ್ರೆ ನೋಡಿ ಹಿಂಗೆ. ಅಲ್ಲ, ಕ್ಯಾಂಡಿಡೇಟ್ ಹಾಕಿದ್ರೆ ಕ್ಯಾನ್ವಾಸ್ ಹೋಗಿಲ್ಲ ಅಂತ ಹೆಂಗೆ ಎಮ್ಮ ರಾಮಲಿಂಗಾರೆಡ್ಡಿ ಅವ್ರ ಮನೇಲಿ Press Meet ಮಾಡಿದ್ದಾರೆ.
ಸುಕುಮಾರ್. ಸುಕುಮಾರ್
ರಾಮಲಿಂಗಾರೆಡ್ಡಿ ಕೇಳ್ರೆ ಹೇಳ್ತಾರೆ, ನಮ್ಮನ್ನ ಯಾಕೆ ಕೇಳ್ತಾರೆ?
ಸುಕುಮಾರ್ ಸುಕುಮಾರ್, ನೀವು ಶಿವಣ್ಣದ್ ಕೇಳಿದ್ರಲ್ಲ, ಆಕ್ಚುಲಿ ಆ ಕ್ವಶನ್ ಅವನ್ ಕೇಳ್ಬೇಕಾಗಿತ್ತು.
ಅವ್ನು ಕೇಳಿ ಹೇಳ್ತಾರೆ.
ಯಾಕೆ ಗೊತ್ತಾ? ಶಿವಣ್ಣ ನಿಂತ್ಕೊಳ್ಳೋಕ್ ರೆಡಿ ಇಲ್ಲ.
ಇಲ್ಲ, ಉದಯ ಕೇಳ್ತಾನೆ.
PLD bank ಅಲ್ಲಿ ಶೇರ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ಇದುವರೆಗೂ ಶೇರ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ನಿನ್ನೆ ವೋಟ್ ಲಿಸ್ಟ್ ರೆಡಿ ಮಾಡೋ ವಿಚಾರದಲ್ಲಿ ಆಗ್ಬೋದು, ಭಾರಿ ಹಗರಣ ಆಗಿದೆ. ಈಗ ನೀವು ಖಾತೆ ತೆರೆದಿದ್ರಿ, ಮುಂದೆ ಇದ್ರ ಬಗ್ಗೆ ನೀವು JDS ಪಕ್ಷದಿಂದ ಏನು ನಿರ್ಧಾರ ಕೈಗೊಳ್ತೀರಿ, ಏನು ಸ್ಟೆಪ್ಸ್ ತಗೊಳ್ತೀರಿ?
ಅದು ನಮ್ಮ ನಮ್ಮ ನಿರ್ದೇಶಕರಿಗೆ ಅವ್ರು ಹೋಗ್ತಾರೆ.
ಹೇಳಿದ್ವಲ್ಲ ಆಗ್ಲೇ ನಾವು.
ಹೇಳ್ತೀರಾ ಇಲ್ಲ?
ಅಲ್ಲ, ಏನೇ ಸ್ಟೆಪ್ಸ್ ತಗೊಂತಾರೆ?
ಅಲ್ಲ, ಈಗ ಮೊದಲು ನಮ್ಮವರು
ಯಾಕಂದ್ರೆ ರಾತ್ರಿ 11 ಗಂಟೆ ಬಾಗಿಲು ತೆಗಿತಾರೆ PLD bank. ಅಲ್ಲಿರ್ತಕ್ಕಂಥ ಎತ್ಕೊಂಡು ಹೋಗ್ತಾರೆ, ಮತ್ತೆ ತಗೊಂಡು ಹೊರಗಡೆ ಇಟ್ಕೊಂತಾರೆ.
ಆಯ್ತು, ಹೇಳ್ತೀನಿ. ಅದಕ್ಕೆ ಈಗ ಮೊದಲಿಗೆ ನಮ್ಮ ನಾಲ್ಕು ಜನ ಗೆದ್ದಿದ್ದಾರೆ. ನಾಲ್ಕು ಜನ ಮತ್ತು ಇನ್ನು ಮೂರು ನಾಲ್ಕು ಜನ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಮೊದಲಿಗೆ ಅಲ್ಲಿ ಏನೇನಾಗಿದೆ ಅವುಗಳನ್ನೆಲ್ಲ ನಾನು ತೆಗಿತೀವಿ. ಅವನ್ನೆಲ್ಲ ತೆಗೆದು ನೋಡಿ ಮತ್ತೆ ಅವ್ಯವಹಾರ ಮತ್ತು ಇವೆಲ್ಲ ಆಗಿದ್ದರೆ ಅದರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳೋದಕ್ಕೆ ಮೇಲಿನ ಅಧಿಕಾರಿಗಳಿಗೆಲ್ಲ ಬರಿತೀವಿ. ಮತ್ತು ಆಡಳಿತ ಮಂಡಳಿ ಸಭೆಯಲ್ಲೂ ಕೂಡ ನಮ್ಮ ನಿರ್ದೇಶಕರು ಯಾರು ಗೆದ್ದಿದ್ದಾರೆ ಅವ್ರು ಇದ್ರ ಬಗ್ಗೆ ಚರ್ಚೆ ಮಾಡಿ ಮಾತಾಡ್ತಾರೆ. ಆ ಕ್ರಮ ತಗೊಳ್ತೀವಿ.